ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾಪುದು ವೆಯ್ಟ್ ಚೆಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಅವತ್ತು ಪಾಪುಗೆ 2.5 ತಿಂಗಳು ಇಂಜೆಕ್ಷನ್ ಕೊಡ್ಸೋಕೆ ಹೋದಾಗ ಪಾಪುಗೆ ವೆಯ್ಟ್ ಚೆಕ್ ಮಾಡಬೇಕಿತ್ತು. ಆ ಟೈಮಲ್ಲಿ ವೆಯ್ಟ್ ಚೆಕ್ ಮಾಡೋದಿಲ್ವಂತೆ. ಅದಕ್ಕೆ ಇನ್ನೊಂದು ದಿನ ಬನ್ನಿ, ಫ್ರೀ ಇದ್ದಾಗ ನಾನು ಚೆಕ್ ಮಾಡ್ತೀನಿ ಅಂತ ಅಲ್ಲಿ ಹೇಳಿದರು. ಅದಕ್ಕೆ ಇನ್ನೊಂದು ದಿನ ಹೋಗೋಣ ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್. ಆದರೆ ಇವತ್ತು ಚೆಕ್ ಮಾಡಬೇಕು ಅಂತ ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ. ನಮ್ಮ ಬಿಲ್ಡಿಂಗ್ ಕೆಳಗಡೆ ಅಂಗಡಿ ಇದೆ, ಅಲ್ಲಿ ಹೋಗಿ ಪಾಪುನ ಕರ್ಕೊಂಡೋಗಿ ವೆಯ್ಟ್ ಚೆಕ್ ಮಾಡಿಸ್ಕೊಂಬಾರ್ದಲ್ವ ನಮ್ಮ ಚಿನ್ನಿ. ಎಷ್ಟಾಗಿದ್ದಾಳೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಯಾಕೋ ನನಗೆ ಸ್ವಲ್ಪ ವೀಕ್ ಆಗಿದ್ದಾಳೆ, ಇಲ್ಲ ಅಂತಂದರೆ ವೆಯ್ಟ್ ಗೇನ್ ಜಾಸ್ತಿ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಬೇದಿ ಮೂಲಕ ಮೋಷನ್ ಹೋದ್ರಂತೂ ಮಗು ಸ್ವಲ್ಪ ವೀಕ್ ಆಗೋದಂತೂ ಖಂಡಿತ. ಅದೇ ಭಯ ಆಗ್ತಾ ಇದೆ, ಎಷ್ಟಾಗಿದ್ದಾಳೆ ಏನೋ ಅಂತ ಭಯ ಆಗ್ತಾ ಇದೆ. ನೋಡೋಣ, ಚೆಕ್ ಮಾಡೋದಕ್ಕೆ ಕಳಿಸ್ತೀನಿ. ಟೋಪಿ, ಸ್ವೆಟರು, ಶಾಲೆಲ್ಲ ಒರೆಸಿ ನಮ್ಮ ಪಾಪುನ ಕಳಿಸೋದು ಅಲ್ವಾ ಚಿನ್ನಿ? ಎಷ್ಟಾಗಿದೆಯಮ್ಮ ನೀನು? ಎಷ್ಟಾಗಿದೆ ಚಿನ್ನಿ ನೀನು? ಹಾಂ, ಓಕೆ ಬನ್ನಿ ಫ್ರೆಂಡ್ಸ್, ವೇಟನ್ನು ಚೆಕ್ ಮಾಡೋದಕ್ಕೆ ಕಳಿಸ್ತೀನಿ. ಇವಾಗ ಪಾಪನ ರೆಡಿ ಮಾಡಿ ಕಳಿಸ್ಬೇಕು. ಎಷ್ಟಿದ್ದಾಳೆ ಏನೋ, ನನಗೂ ಭಯ ಬೇರೆ ಆಗ್ತಾಯಿದೆ. ಮಾಮೂಲಿ ಇರ್ತಾಳೆ, ತೊಂದರೆ ಇಲ್ಲ. ಫಸ್ಟು ನಮ್ಮ ಪಾಪು ಹುಟ್ಟಿದಾಗ ನಾರ್ಮಲ್ ಡೆಲಿವರಿ ಆಗಿದ್ದು ನನಗೆ. ನಾರ್ಮಲ್ ಡೆಲಿವರಿ ಆದ ನಂತರನೇ ಚೆಕ್ ಮಾಡ್ತಾರಲ್ವಾ, ಮಗು ಎಷ್ಟು ವೆಯ್ಟ್ ಇದೆ ಅಂತ ಬರ್ಕೊಳ್ಳೋದಕ್ಕೆ ಚೆಕ್ ಮಾಡ್ತಾರಲ್ವಾ. ಆವಾಗ ಬಂದು 2 kg 400 gram ಇದ್ದಿದ್ದು ಅಷ್ಟೇ. ನೀವು ನಂಬ್ತೀರಾ ನಂಬಲ್ವೋ ಗೊತ್ತಿಲ್ಲ. ಯಶು ಇವಾಗ ಸಣ್ಣ ಇದ್ದಾಳಲ್ವ, ಅವಳು 2 kg 600 gram ಇದ್ಲು. ಈ ಪಾಪು ಬಂದುಬಿಟ್ಟು 2 kg 400 ಗ್ರಾಮೇ ಇದ್ದಿದ್ದು, ಜಾಸ್ತಿ ಏನು ಇರಲಿಲ್ಲ. ಆಮೇಲೆ 1.5 ಮಂತಿಗೆ ಅವಳು 4 kg 800 gram ಇದ್ಲು. ಇವಾಗ ಎಷ್ಟಿದ್ದಾಳೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. 1.5 ಮಂತಿಗೆ ನೋಡಿ ಎಷ್ಟು ಗೇನ್ ಆಗಿದ್ದಾಳೆ, ಚೆನ್ನಾಗಿ ವೆಯ್ಟ್ ಗೇನ್ ಆಗಿಬಿಟ್ಲು. ಇವಾಗ ಸದ್ಯಕ್ಕೆ ಎಷ್ಟಾಗಿರ್ತಾಳೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡೋಣ ಬನ್ನಿ, ಚೆಕ್ ಮಾಡೋದಕ್ಕೆ ಕಳಿಸ್ತೀನಿ. ನನ್ನ ಹಸ್ಬೆಂಡ್ ಕೆಳಗಿದ್ದಾರೆ, ನನ್ನ ತಮ್ಮನ ಕೈಲಿ ಪಾಪನ ಕೊಟ್ಕೊಳ್ಸು ಅಂತ ಫೋನ್ ಮಾಡಿದ್ದಾರೆ. ನಾಳೆ ಬೇರೆ ಅಮಾವಾಸ್ಯೆ ಅಲ್ವಾ ಫ್ರೆಂಡ್ಸ್, ಆ ಕೆಳಗಡೆ ಎಲ್ಲ ಕರ್ಕೊಂಡು ಹೋಗ್ಬಾರ್ದು, ಮಕ್ಕಳಾಗಲಿ ನಾವಾಗಲಿ ಬಾಣಂತನದಲ್ಲಿದ್ದವರು ಆಚೆ ಕಡೆ ಎಲ್ಲೂ ಹೋಗ್ಬಾರ್ದು ಅಂತ ಹೇಳ್ತಾರೆ. ನಾನಂತೂ ಆಚೆನೇ ಹೋಗೋದಿಲ್ಲ, ಮಾಮೂಲಿ ಇದ್ದಾಗಲೂ ಅಷ್ಟೇ ನಾನು ಆಚೆ ಕಡೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಇವಾಗ ನನ್ನ ತಮ್ಮನ ಕೈಲಿ ಕೊಟ್ಟು ಕಳ್ಸೋಣ, ಪಾಪನ ರೆಡಿ ಮಾಡಿ ಕೊಟ್ಟು ಕಳಿಸ್ಬೇಕು. ಏನೋ ಚೀಪ್ತಾ ಇದ್ದಾಳೆ. ಏನು ಚೀಪ್ತಿದೀಯಮ್ಮ ನೀನು? ಹಾಂ, ಏನು ಚೀಪ್ತಿದೀಯಾ? ಹಾಂ, ಹಾಲು ಕುಡಿಸಿದ ತಕ್ಷಣ ಆಮೇಲೆ ನಾಲ್ಗೆಲಿ ಚೀಪತ್ತು ಕಲ್ತಿದ್ದಾಳೆ. ಅದನ್ನು ಲಚ್ಕೆ ಹಾಕೋದು ಅಂತಾರೆ ನೋಡಿ, ಅದನ್ನು ಸೌಂಡ್ ಮಾಡ್ತಾ ಇರ್ತಾಳೆ. ಏನಮ್ಮ ಏನು ತೂಕ ಹಾಕಿಸ್ಕೊಂಬಾರ್ದ ನಿಂದು? ಹಾಂ, ತೂಕ ಹಾಕಿಸ್ಕೊಂಬಾರ್ದ? ಮಾತಾಡು, ತೂಕ ಹಾಕಿಸ್ಕೊಂಬಾರ್ದಾ? ಸರಿ ಕಣಮ್ಮ. ಓಕೆ ಬನ್ನಿ ಫ್ರೆಂಡ್ಸ್, ಆ ತಡ ಮಾಡೋದು ಬೇಡ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನನಗೆ ಆದಷ್ಟು ಜನ ಲೈಕ್ ಮಾಡಿ. ಲೈಕ್ ಮಾಡಿದಷ್ಟು ನನಗೂ ಸಹಿತ ಮುಂದೆ ಆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ, ಸ್ವಲ್ಪ ಖುಷಿನೂ ಸಹಿತ ಆಗುತ್ತೆ ನೀವು ಲೈಕ್ ಮಾಡಿದರೆ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಷ್ಟೇ. ಇನ್ನು ಮುಂದೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಗೊತ್ತಾಗೋದಿಲ್ಲ ಯಾವ ರೀತಿ ಡೈಲಿ ವ್ಲಾಗ್ಸ್ ಬೇಕಾ, ಇಲ್ಲ ಪಾಪುದು ರೋಟೀನ್ಸ್ ಬೇಕಾ, ಯಾವ ಥರ ಬೇಕು ಅಂತ ಅಂದರೆ ಅದೇ ರೀತಿ ನಾನು ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಇಲ್ಲ ಅಂತಂದರೆ ನನಗೂ ಕನ್ಫ್ಯೂಸ್ ಆಗುತ್ತೆ ಅಲ್ವಾ, ಯಾವ ಥರ ವಿಡಿಯೋ ಮಾಡೋದು, ಆ ಜನ ನನ್ನ ಯಾವ ಥರ ವಿಡಿಯೋ ನೋಡಿ ಇಷ್ಟಪಡ್ತಾರೆ ಅಂತ ನನಗೂ ಸಹಿತ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅದಕ್ಕೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಬಾಯ್ ಹೇಳ್ತೀನಿ, ಬಾಯ್. ನೋಡಿ ಬಾಯ್ ಹೇಳಿದರೆ ಕೈ ಹೆಂಗೆ ಇದು ಮಾಡ್ತಾಳೆ ಚಿನ್ನಿ. ಬಾಯ್ ಬಾಯ್.
ಬಾಯ್ ಮೇಡಮ್, ಬಾಯ್. ನೋಡಿ ನೋಡಿ, ಬಾಯ್ ಬಾಯ್ ಮೇಡಮ್, ಬಾಯ್. ಹಿಂಗೆ ಚಿನ್ನಿಲಿ ಬಾಯ್ ಬಾಯ್. ಈಗ ಇಷ್ಟ ಇಲ್ಲ ಅವಳಿಗೆ. ಬಾಯ್ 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 ಮಾಡ್ತೀನಿ. ಹ್ಞೂ ಸರಿ ಬಿಡಮ್ಮ, ಆಯಿತು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಮ್ಮ ಪಾಪನ ರೆಡಿ ಮಾಡಿ ಕಳಿಸ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ಪಾಪಗೆ ವೆಯ್ಟ್ ಚೆಕ್ ಮಾಡಿಸ್ಕೊಂಬಂದಿದ್ದಾಯಿತು. ಜಸ್ಟ್ ಏನೂ ಇಲ್ಲ, ಕೆಳಗಡೆ 5 ನಿಮಿಷ ಕಳಿಸಿದ್ದು. ಚೆಕ್ ಮಾಡಿಸ್ಕೊಂಬಂದ್ವಿ. ಅವಳು ಸಹಿತ ಸುಮ್ಮನೆ ಇದ್ಲಂತೆ, ಬೇಗನೆ ಚೆಕ್ ಮಾಡಿಸ್ಕೊಂಬಂದ್ವಿ. ಮಲಗಿದ್ದಾಳೆ, ಮಲಗಿಸಿ ಫೀಡಿಂಗ್ ಮಾಡಿಸಿ ಮಲಗಿಸಿದ್ದೀನಿ. ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್, ವೆಯ್ಟ್ ಸ್ವಲ್ಪ ನೋಡಿಬಿಟ್ಟು ಬೇಜಾರಾಯಿತು. ಏಕೆಂತಂದರೆ ಮೋಷನ್ ಅವಳು ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ಡಾಕ್ಟರ್ ಆಲ್ರೆಡಿ ಹೇಳಿದ್ರು ಅವಳಿಗೆ ಮೋಷನ್ ಜಾಸ್ತಿ ಹೋಗ್ತಾ ಇತ್ತು ಅಲ್ವಾ. ಡಾಕ್ಟರು ಮೋಷನ್ ಮಾಡೋದು ಒಳ್ಳೆಯದೇ, ಮಗುಗೆ ಏನು ತೊಂದರೆ ಇಲ್ಲ, ಸ್ವಲ್ಪ ಬೆಳವಣಿಗೆ ಆಗ್ತಾ ಆಗ್ತಾ ಮಕ್ಕಳು ಮೋಷನ್ ಮಾಡ್ತಾ ಇರ್ತಾರೆ ಈ ಒಂದು ಟೈಮಲ್ಲಿ ಅಂತ ಹೇಳ್ತಾ ಇದ್ರು. 2.5 month baby, 3 month baby ಆಗಿದೆ. ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಪಾಪನ ಸಹಿತ ಮೋಷನ್ ಮಾಡ್ತಾ ಇದೆಯಾ ಅಂತ. ನಾವು ಮಕ್ಕಳು ಡಾಕ್ಟ್ರಿಗೆ ತೋರಿಸೋದು, ಅವ್ರು ಬಂದ್ಬಿಟ್ಟು ಏನಿಲ್ಲ ನಾರ್ಮಲ್ ಅಂತಲೇ ಹೇಳಿದ್ದಾರೆ. ಸಿರಪ್ ಕೊಟ್ಟಿದ್ದಾರೆ, ಅದು ಹಾಕಿದ ತಕ್ಷಣ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಅದೇ ಥರನೇ ಆಗ್ತಾಯಿದೆ, ಸ್ವಲ್ಪ ದಿನ ಹಾಗೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇವಾಗ ವೆಯ್ಟು ಸಹಿತ ಹೇಳ್ಬಿಡ್ತೀನಿ. ಪಾಪಕ್ಕೆ ಬೇರೆ ವಿಟಮಿನ್ D3 ನಾನು 1 ವೀಕಿಂದ ಹಾಕ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಮಗುಗೂ ಸಹಿತ ಅದರಿಂದಲೇ ಬೇದಿ ಆಗ್ತಿರ್ಬೋದಾ ಅಂತ ನಾನು ಕನ್ಫ್ಯೂಸ್ ಮಾಡ್ಕೊಂಡು ಅದನ್ನು ಹಾಕ್ತಾಯಿಲ್ಲ. ಇನ್ನು ಮುಂದೆಲ್ಲೂ ಸಹಿತ ನಾನು ಅದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ, ಅದನ್ನು ಸಹಿತ ಕಂಟಿನ್ಯೂ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಇರೋದನ್ನೇ ಹೇಳಬೇಕಾಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಮುಂದೆ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಎಲ್ಲದೂ ಸಹಿತ ಸುಳ್ಳೆಲ್ಲ ಹೇಳೋದಕ್ಕೆ ಹೋಗಬಾರ್ದು. ನಿಮಗೂ ಸಹಿತ ಏನೇ ಹೇಳಿ ಇದು ಮಾಡಬಾರ್ದು ಅಲ್ವಾ. ಪಾಪಗೂ ಸಹಿತ ವಿಟಮಿನ್ D3 1 ವೀಕಿಂದ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೆ ಅವಾಗವಾಗ. ಇವಾಗ ಸದ್ಯಕ್ಕೆ ನಾನು ಹಾಕ್ತಾಯಿಲ್ಲ 1 ವೀಕಿಂದ. ಇನ್ಮೇಲೆ ಕಂಟಿನ್ಯೂಸ್ಸಾಗಿ ವಿಟಮಿನ್ D3 ಹಾಕಲೇಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಕಂಟಿನ್ಯೂಸ್ಸಾಗಿ ಬೇದಿ ಆದರೂ ಪರವಾಗಿಲ್ಲ, ವಿಟಮಿನ್ D3ನ ಕಂಪಲ್ಸರಿಯಾಗಿ ನೀವು ಹಾಕಿ ಅಂತ ಹೇಳಿದ್ದಾರೆ. ಅದನ್ನೂ ಸಹಿತ ಸ್ಟಾರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಹೇಳ್ಬಿಡ್ತೀನಿ ಮಗು ವೆಯ್ಟ್ ಎಷ್ಟು ಬಂದಿದೆ ಅಂತ. ಪಾಪು ಹುಟ್ಟಿದ್ದು ಬಂದ್ಬಿಟ್ಟು ಆವಾಗಲೇ ಹೇಳ್ದಂಗೆ 2 kg 400 gram ಇದ್ಲು. ಸೆಕೆಂಡ್ ಟೈಮ್ ಚೆಕ್ ಮಾಡಿದಾಗ 4 kg 800 gram ಇದ್ಲು. ಇವಾಗ ಚೆಕ್ ಮಾಡಿದಾಗ ಆಲ್ಮೋಸ್ಟ್ ಇವಾಗ ಹತ್ತತ್ರ 1 ವೀಕ್ ಆದಮೇಲೆ 2 ಮಂತ್ ಕಂಪ್ಲೀಟಾಗಿ 3 ಮಂತಿಗೆ ಬೀಳುತ್ತೆ ಅಂತಲೇ ಹೇಳ್ಬೋದು. ಎಷ್ಟಾಗಿದೆ ಅಂತೆಲ್ಲ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಆ ಪಾಪು ವೆಯ್ಟ್ ಬಂದ್ಬಿಟ್ಟು 5 kg ಇದ್ದಾಳೆ ಕರೆಕ್ಟಾಗಿ. ಹೋದ ಸರಿ ಚೆಕ್ ಮಾಡಿದಾಗ 4 kg 800 gram ಇದ್ಲು ಅಲ್ವಾ, 200 ಗ್ರಾಮ್ ಜಾಸ್ತಿ ಆಗಿದ್ದಾಳೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಆದರೆ ಕಡಿಮೆ ಆಗಿಲ್ವಲ್ಲ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾವುದೇ ಮಕ್ಕಳು ಸಹಿತ ವೆಯ್ಟ್ ಗೇನು ಸ್ವಲ್ಪ 100 ಗ್ರಾಮ್ ಆದರೂ ಪರವಾಗಿಲ್ಲ, ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಆದರೆ ಕಡಿಮೆ ಆಗಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಅಂತ ನನಗೂ ಸಹಿತ ಗೊತ್ತಿಲ್ಲ, ಆದರೆ ಕಡಿಮೆ ಆಗಬಾರ್ದು ಫ್ರೆಂಡ್ಸ್, ಇನ್ನೂ ಹೆಚ್ಚಾಗಬೇಕು ಹೊರತು ಕಡಿಮೆನಂತೂ ಆಗಬಾರ್ದು. ನಮ್ಮ ಪಾಪು 200 ಗ್ರಾಮ್ ಜಾಸ್ತಿ ಆಗಿದ್ದಾಳೆ ಅಷ್ಟೇ. ಹೋದ ಸರಿದು ತುಂಬ ಖುಷಿಯಾಗುತ್ತೆ, ಈ ಸರಿ ಏನು ಅಷ್ಟೊಂದು ಜಾಸ್ತಿ ಏನು ಖುಷಿ ಇಲ್ಲ. ಹೇಗೋ ಹೆಲ್ದಿಯಾಗಿದ್ದಾಳಲ್ಲ, ಎಷ್ಟೇ ತೂಕ ಬಂದ್ರೇನೋ ಹೆಲ್ದಿಯಾಗಿ ತುಂಬ ಆರಾಮ್ಸೆಯಾಗಿ ಖುಷಿಯಾಗಿ ತುಂಬ ಚುರುಕಾಗಿದ್ದಾಳೆ, ಅದೊಂದೇ ನನಗೆ ತುಂಬ ಖುಷಿ ಆಗ್ತಿದೆ. ಫೈನಲಾಗಿ ನಮ್ಮ ಪಾಪು ವೆಯ್ಟ್ ಬಂದುಬಿಟ್ಟು 5 kg ಇದ್ದಾಳೆ ಫ್ರೆಂಡ್ಸ್, ಅಷ್ಟೇ ನಾರ್ಮಲಾಗಿದೆ. ಆ ಒಂದು ಏಜ್ಗೆ ಕರೆಕ್ಟಾಗಿ ನಾರ್ಮಲಾಗಿದ್ದಾಳೆ ಅಂತಲೇ ಹೇಳ್ಬೋದು.
ಆ ಒಂದು ಏಜ್ಗೆ 4.5 ಕೆಜಿಯಿಂದ ಒಂದು 6.5 ಕೆಜಿವರೆಗೂ ಆ ಒಂದು ಏಜ್ಗೆ ವೆಯ್ಟ್ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಪಾಪುದು ಪರವಾಗಿಲ್ಲ, ಕರೆಕ್ಟಾಗಿದ್ದಾಳೆ, ಏನು ತೊಂದರೆ ಇಲ್ಲ ಫ್ರೆಂಡ್ಸ್. 5 ಕೆಜಿ ಇದ್ದಾಳೆ ಅಷ್ಟೇ ಫ್ರೆಂಡ್ಸ್. ಎಲ್ಲರೂ ಸಹಿತ ಕಾಯ್ತಾ ಇದ್ರಿ ಡೈಲಿ ವಿಡಿಯೋಸಲ್ಲಿ, ದಿನ ಬೇರೆ ಬೇರೆ ಥರದ ವೀಡಿಯೋಸ್ ಮಾಡ್ತಾ ಹೋಗ್ತಿದ್ದೆ. ಸಿಸ್ಟರ್ ಪಾಪುದು ವೆಯ್ಟ್ ಇಷ್ಟಿದೆ, ವೆಯ್ಟ್ ಇಷ್ಟಿದೆ ಅಂತ ಕೇಳ್ತಾ ಇದ್ವಿ. ಇವತ್ತು ಹೇಳಿದ್ದೀನಿ ಫ್ರೆಂಡ್ಸ್, ಪಾಪು ವೆಯ್ಟ್ ಬಂದ್ಬಿಟ್ಟು 5 ಕೆಜಿ ಇದ್ದಾಳೆ, ಮಲ್ಕೊಂಡಿದ್ದಾಳೆ ಆರಾಮ್ಸಾಗಿ. ಅವಳಿಗಂತೂ ಪಿಂಕ್ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪಿಂಕುದು ಟೀ ಶರ್ಟು ಒಂಥರ ಕ್ಯೂಟಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ದೃಷ್ಟಿ ಎಲ್ಲ ತೆಗಿಬೇಕು ಇವತ್ತು. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ಇಲ್ಲಿ ಪಾಪು ಎದ್ದಿದ್ದಾಳೆ ನೋಡಿ, ನೋಡ್ತಿರ್ಬೋದು. ಟಾನಿಕ್ ಹಾಕೋಣ ಅಂತ ವಿಟಮಿನ್ D3 ಹಾಕ್ತಾಯಿದ್ವಿ. ಇನ್ನು ಮುಂದೆ ದಿನ ಹಾಕಬೇಕು ಫ್ರೆಂಡ್ಸ್. ಆವಾಗ 1 ವೀಕಿಂದ ನಾನು ಬೇದಿ ಆಗಿಬಿಡುತ್ತೆ ಅಂತ, ನಾನು ಮಗುಗೆ ಅಡ್ಜಸ್ಟ್ ಆಗಲ್ಲ ಅಂತ ಹಾಕ್ತಿರ್ಲಿಲ್ಲ. ಇನ್ನು ಮುಂದೆ ವಿಟಮಿನ್ D3ನೂ ಸಹಿತ ಹಾಕ್ತೀನಿ. ಮಗುಗೆ ಟಾನಿಕ್ ಹಾಕಿನ ಮುಂಚೆ ನಿಪ್ಪಲನ್ನು ನಾವು ತೊಳಿಬೇಕಾಗುತ್ತೆ, ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಬಿಸಿನೀರಲ್ಲೇ ವಾಶ್ ಮಾಡಬೇಕು, ಇಲ್ಲಾಂತಂದರೆ ಕ್ರಿಮಿಕೀಟ ಅದರೊಳಗಡೆ ಇದ್ಬಿಡುತ್ತೆ. ತಣ್ಣೀರು ಅಷ್ಟೊಂದು ಒಳ್ಳೆಯದಲ್ಲ. ಆದಷ್ಟು ನ್ಯೂ ಬಾರ್ನ್ ಬೇಬಿ ಆದರೆ ಸ್ವಲ್ಪ ಚೆನ್ನಾಗಿ ಬಿಸಿನೀರಿಂದ ವಾಶ್ ಮಾಡಿ ನಿಪ್ಪಲನ್ನು. ಅಳ್ತಾ ಇದ್ದಾಳೆ ನೋಡಿ, ಕುಡಿಸಿದ ತಕ್ಷಣ ಅವಳಿಗೆ ಟಾನಿಕ್ ಅಂದರೆ ಫಸ್ಟ್ ಆಫ್ ಆಲ್ ಆಗೋದೇ ಇಲ್ಲ. ಒಂಚೂರು ಕುಡಿದ್ರೆ ಸಾಕು ಜೋರಾಗಿ ಅತ್ಬಿಡ್ತಾ ಇದ್ದಾಳೆ. ಸಮಾಧಾನ ಮಾಡ್ತಾಯಿದ್ದೀನಿ ಹೇಗೋ. ಇವಾಗ ಹಾಗೆ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ನೈಸ್ ಮಾಡ್ತಾಯಿದ್ದೀನಿ, ಸುಮ್ಮನಾಗಲಿ ಅಂತ, ಅಳಬಾರ್ದು ಅಂತ. ಪಾಪ ಅವಳಂತೂ ಅತ್ಬಿಟ್ರೆ ಸ್ವಲ್ಪ ಉಸಿರು ಕಟ್ಟಂಗೆ ಆಗ್ಬಿಡ್ತಾಳೆ. ಅದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಏನೇನೋ ಮಾತಾಡ್ಕೊತ ಇವಾಗ ನೋಡಿ ಸಮಾಧಾನ ಆಗ್ಬಿಟ್ಲು. ಮತ್ತು ಎಲ್ಲಿ ವಾಮಿಟ್ ಮಾಡ್ಕೊಂಡು ಆಚೆ ಎಲ್ಲ ಟಾನಿಕ್ ಬಂದುಬಿಡುತ್ತೆ ಅಂತ ಭಯ ಬೇರೆ ಆಗಿತ್ತು. ಓಕೆ ಬನ್ನಿ ಫ್ರೆಂಡ್ಸ್, ಆ ಪಾಪನ ಸಹಿತ ಇವಾಗ ಟಾನಿಕ್ ಕುಡಿಸಿದ್ದಾಯಿತು.
ಇವಾಗ ನೋಡಿ ಫ್ರೆಂಡ್ಸ್, ಆ ಪಾಪು ಎದ್ದಿದ್ದಾಳೆ, ಆಟ ಆಡಿಸ್ತಾ ಇದ್ದೀನಿ. ಮಲ್ಕೊಂಡು ಆಟ ಆಡ್ತಾ ಇದ್ದಾಳೆ. ಏನು ಚಿನ್ನಿ, ಹಾಂ ಏನಮ್ಮ ಈಗ ಎದ್ದಿದೀಯಾ? ಹಾಂ ಈಗ ಎದ್ದ ಏನು ಹಂಗೆ ನೋಡ್ತಿದೀಯಾ? ಯಾಕೋ ನಾನು ಹಿಂಗೆ ನೋಡ್ತಾ ಇದ್ದಾಳೆ. ಟಾನಿಕ್ ಎಲ್ಲ ಕುಡಿಸಿದ್ದೆ ಅಲ್ವಾ? ಯಾಕಮ್ಮ ಯಾಕಮ್ಮ ಬೈತಿಲ್ಲಮ್ಮ, ಯಾಕಮ್ಮ ಅಯ್ಯೋ ಬೈತಿಲ್ಲ ಮಗಳೇ, ಅಯ್ಯೋ ಯಾಕಮ್ಮ ಯಾಕಮ್ಮ ಬೈತಿಲ್ಲ ಅಕ್ಕ ಅಕ್ಕ.
ಇಲ್ಲಿ ನಾನು ಎಂಥ ದೊಡ್ಡ ಕೆಲಸ ಮಾಡಿದ್ದೀನಿ ಅಂತಂದರೆ, ಯಪ್ಪ ದೇವ್ರ, ನನ್ನ ಜೀವನದಲ್ಲಿ ಇಷ್ಟೊಂದು ಯಾವತ್ತೂ ಸಹಿತ ಭಯ ಬಿದ್ದಿರಲಿಲ್ಲ ನಾನು. ಇದು ಇನ್ನೇನು ಜಸ್ಟ್ ಮಿಸ್ ಫ್ರೆಂಡ್ಸ್, ಇವತ್ತು ಮಾಂಗಲ್ಯ ಚೈನು ಕಳೆದೋಗ್ಬಿಡ್ತಿತ್ತು, ಸದ್ಯ ಸಿಕ್ತು. ಸ್ನಾನಕ್ಕೆ ಹೋದೆ, ಹಾಗೆ ಡ್ರಮ್ಮಲ್ಲಿ ಇಟ್ಟು ಬಂದಿದ್ದೆ, ಮರೆತು ಬಿಟ್ಟೆ. ದಿನ ನಾನು ವಾಶ್ ಮಾಡಿ ನೀಟಾಗಿ ಹಾಕೊಂಬರ್ತಾಯಿದ್ದೆ. ಇವತ್ತು ಹಾಗೆ ವಾಶ್ ಮಾಡಿ ಮತ್ತೆ ಡ್ರಮ್ಮಲ್ಲಿ ಇಟ್ಟಿದ್ದೆ. ಹೇಗೋ ನೋಡಿ ರಂಗ ಎತ್ಬಿಟ್ಟಿದ್ದಾನೆ, ರಂಗ ಎತ್ತಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು, ಜವಾಬ್ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ರಂಗ ಎತ್ತಿಟ್ಟಿದ್ದ. ನಾನು ನೋಡಿ ಮಧ್ಯಾಹ್ನ ಮೈ ಸ್ನಾನ ಮಾಡ್ಕೊಂಡಿದ್ದು, ರಾತ್ರಿ ಆಗೋವರೆಗೂ ನಾನು ಇನ್ನೂ ಏನೂ ಹಾಕ್ಕೊಂಡಿಲ್ಲ, ಮತ್ತು ಅದ್ರ ಕಡೆ ಗಮನನೂ ಸಹಿತ ಕೊಟ್ಟಿಲ್ಲ. ಎಷ್ಟು ಒಂದೇ ಸರಿಗೆ ಸ್ವಲ್ಪ ಸಖತ್ತು ಭಯ ಆಗ್ಬಿಡ್ತು.
ಅದು ಹುಡುಕ್ತಾ ಹುಡುಕ್ತಾ ಏನು ಮಾಡಿದ್ರು ಸಹಿತ ಹುಡುಕ್ತಾ ಹುಡುಕ್ತಾ ಸಿಗ್ತಾನೆ ಇಲ್ಲ. ಡ್ರಮ್ ಕೆಳಗಡೆ ನೋಡ್ತೀನಿ, ಬಕೆಟ್ ಒಳಗೆ ನೋಡ್ತೀನಿ, ಬಾತ್ರೂಮ್ ಒಳಗಡೆ ಇದು ಲೈಟ್ ಟಾರ್ಚರೆಲ್ಲ ಬಿಟ್ಟು ನೋಡ್ತಾ ಇದ್ದೀನಿ, ಯಾವುದು ಎಲ್ಲೂ ಸಹಿತ ಇಲ್ಲ. ಅಯ್ಯೋ ದೇವ್ರೇ, ಇವತ್ತು ಹೋಯ್ತು ಮಾಂಗಲ್ಯ ಚೈನ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ನಮ್ಮ ಅಮ್ಮನ ಸಹಿತ ಸಖತ್ತು ಭಯ ಪಡ್ಕೊಂಡ್ಬಿಟ್ಟಿದ್ರು. ಏನಮ್ಮ ನಿಂಗೆ ಜವಾಬ್ದಾರಿ ಇಲ್ಲ, ಅಲ್ಲೇ ಇಟ್ಟೋಗೋದು, ಒಳಗೆ ಇಟ್ಟೋಗು, ಒಳಗೆ ಇಟ್ಟೋದ್ರೆ ಏನಾಗುತ್ತೆ, ಡ್ರೆಸ್ಸಿಂಗ್ ಟೇಬಲ್ ಇಟ್ಟೋಗು, ನೋಡು 2 ಲಕ್ಷದ ಒಡವೆ ಏನು ಮಾಡ್ತಿದ್ದೀಯ ನೀನು, ತಮಾಷೆನಾ ನೀನು ಅಂತ ಹೇಳ್ತಾಯಿದ್ರು. ರಂಗನ ಸಹಿತ ಫೋನ್ ಮಾಡೋಕ್ಕೆ ಅವನು ಇಲ್ಲ ನನ್ನ ಹತ್ರ ಇಲ್ಲ, ಬರ್ತೀನಿ, ಏನು ಮಾಡ್ತಿದ್ದೀಯ ನೋಡ್ತೀನಿ, ಫಸ್ಟು ಸರ ಎಲ್ಲಿದೆ ಹುಡುಕು ಅಂತ ಹೇಳ್ತಾಯಿದ್ರು. ಅದು ಹುಡುಕಿ ಹುಡುಕ್ತಾ ಹುಡುಕ್ತಾನೆ ಇನ್ನೂ ಸ್ವಲ್ಪ ಭಯ ಜಾಸ್ತಿ ಆಗ್ತಾಯಿತ್ತು ನನಗೆ. ಆಮೇಲೆ ನಾನು ಸ್ವಲ್ಪ ಒಂದು 4 ಗಂಟೆ ಹಂಗೆ ರಂಗನ ಮೇಲೆ ಡೌಟ್ ಬಂತು. ಬ್ಯಾಗ್ ಒಳಗೇನೋ ಮುಚ್ಚಿಟ್ಟಂಗಾಯಿತು, ನಾನೇನೋ ಮುಚ್ಚಿಟ್ಟಿರ್ಬೋದೇನೋ, ದುಡ್ಡೇನೋ ಮುಚ್ಚಿಡ್ತಿರ್ಬೋದೇನೋ ಅಂತ ಹಾಗೆ ಸುಮ್ಮನೆ ಆಗಿಬಿಟ್ಟೆ. ಅದು ಜ್ಞಾಪ್ನಿಸ್ಕೊಂಡು ನಾನು ರಾತ್ರಿ, ಓ ಬ್ಯಾಗಲ್ಲಿ ಏನೋ ಇಟ್ಟನಲ್ಲ, ಮೋಸ್ಟ್ಲಿ ಇದೇ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಬ್ಯಾಗಲ್ಲಿ ಚೆಕ್ ಮಾಡಿದಾಗ ಬ್ಯಾಗಲ್ಲಿ ಮಾಂಗಲ್ಯ ಚೈನ್ ಇತ್ತು ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತ ಅಂದರೆ, ಅದೇನಾದ್ರು ಕಳೆದೋಗ್ಬಿಟ್ಟಿದ್ರೆ ಮಾಂಗಲ್ಯ ಚೈನೇ ಹೋಗ್ತಾಯಿತ್ತು. ಅದಕ್ಕೆ ನನಗೆ ಒಡವೆ ಅದು ಹಾಕೊಳ್ಳೋದಕ್ಕೆ ಇಷ್ಟ ಏನಿಲ್ಲ, ಒಡವೆ ಹಾಕೊಳ್ಳೋದು ಅಂದರೆ ನನಗೆ ಇಷ್ಟ ಆಗೋದಿಲ್ಲ. ಅದರಲ್ಲೂ ಈ ಥರದ್ದು ಮಾಂಗಲ್ಯ ಚೈನ್ ಏನಾರು ಕಳೆದೋಗ್ಬಿಟ್ಟಿದೆ ಅಂತ ಅಂದ್ಕೊಂಬಿಟ್ರಂತೂ ಸಖತ್ತು ಭಯ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹಾಗೆ ಅಲ್ವಾ, ಸುಮ್ಮನೆ ಎಲ್ಲ 2 ಲಕ್ಷ ರೂಪಾಯಿ ಅಂತ ಅಂದರೆ. ನನ್ನ ಹಸ್ಬೆಂಡ್ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾಯಿದ್ರು, ಏನು ಮಾಡಿದ್ದೀನಿ ನೋಡ್ಕೊ, ಬರ್ತೀನಿ ಇವಾಗ ಬರ್ತೀನಿ ಅಂತ ಹೇಳ್ತಾಯಿದ್ರು. ನಂಗೆ ಆ ಟೈಮಲ್ಲಿ ಬೇರೆ ಭಯ ಆಗ್ತಾಯಿತ್ತು. ಹೇಗೋ ಬ್ಯಾಗಲ್ಲಿ ಸಿಕ್ತು. ಆಮೇಲೆ ಮತ್ತೆ ನಾನೇ ಫೋನ್ ಮಾಡಿ ನನಗೆ ಸಿಕ್ತು ಚೈನು ಅಂತ ಹೇಳ್ದೆ. ಎಲ್ಲಿ ಸಿಕ್ತು ಅಂತ ಹೇಳಿದಾಗ, ಓ ನೀನೇ ಬ್ಯಾಗಲ್ಲಿ ಇಟ್ಟಿದ್ದಲ್ಲ ನೋಡ್ಕೊಂಡೆ ಅಂತ. ನೋಡಿ ಜವಾಬ್ದಾರಿನೇ ಇಲ್ಲ, ಡ್ರಮ್ ಮೇಲೆ ಮಧ್ಯಾಹ್ನ ಇಟ್ಟಿದ್ದು ಸಂಜೆವರೆಗೂ ಹಾಗೆ ಇಟ್ಟಿದ್ದೀಯಾ, ಜ್ಞಾನನೇ ಇಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಫ್ರೆಂಡ್ಸ್ ಒಂದ್ಸರಿ ಚೆನ್ನಾಗಿ ನಾವು ಏನಾದ್ರು ಒಡವೆ ಪಡವೆ ಇಕ್ಕಿದ್ರೆ ನೀಟಾಗಿ ಜ್ಞಾಪನಿಸ್ಕೊಂಡು ತೊಗೊಳ್ಳಿ. ನೀವಾದರೂ ಅಷ್ಟೇ ಬಚ್ಚಲ ಮೇಲೆ ಏನೇ ಬಿಟ್ಟಿರೋ ಸಹಿತ ಸ್ನಾನಕ್ಕೆ ಹೋಗಿ ಬಂದಿದ್ದ ತಕ್ಷಣವೇ ತೊಗೊಂಬಿಡಿ. ಆದಷ್ಟು ಜನ, ಜಾಸ್ತಿ ಜನ ನಮ್ಮ ಹೆಣ್ಮಕ್ಳು ಬಚ್ಚಲು ಮನೇಲೇ ತಾಳಿನ ಬಿಚ್ಚಿಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಒಬ್ಬೊಬ್ಬರು ಬೀರು ಮನೆ ಇದು ರೂಮ್ ಒಳಗಡೆ ಬಿಚ್ಚಿಟ್ಟು ಹೋಗ್ತಾರೆ. ನನ್ನ ಥರದವರು ಇಲ್ಲಿ ಬಚ್ಚಲು ಮನೇಲಿ ಬಿಚ್ಚಿಬಿಟ್ಟು ಹಾಗೇ ಬರ್ತಾ ಇರ್ತೇವೆ. ನಾನಂತೂ ಇದಕ್ಕೂ ಒಂದು 2 ಸರಿ ಮಾಡಿದ್ದೀನಿ ಫ್ರೆಂಡ್ಸ್. 2 ಸರಿ ಮಾಡಿದಾಗ ಕಳೆದೋಗಿಲ್ಲ, ಅಲ್ಲೇ ಇತ್ತು. ಇವತ್ತು ಅಯ್ಯೋ ದೇವರೇ ಕಳೆದೋಯ್ತಲ್ಲ, ಅದು ಬೇರೆ ಸಖತ್ತು ಭಯ ಆಗ್ಬಿಡ್ತು ನನಗೆ. ನೋಡಿ ಸಣ್ಣ ಪಾಪು ಜೊತೆನೂ ಸಹಿತ ಆಟ ಆಡಿದ್ದಾಯ್ತು, ಹೇಗೋ ಚೈನ್ ಸಿಕ್ತು ಫ್ರೆಂಡ್ಸ್, ಅದೇ ಖುಷಿ ಆಗ್ಬಿಡ್ತು. ನನಗಂತೂ ಉಸಿರು ಬಿಟ್ಬಿಟ್ಟೆ ನಾನಂತೂ, ಅಯ್ಯಪ್ಪ ಸಿಕ್ತಲ್ಲ ಸದ್ಯ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಅತ್ತೆ ಹರಳೆಣ್ಣೆ ಕೊಟ್ಟು ಕಳಿಸಿದ್ರು. ಯಶಿಗೆ ಸ್ವಲ್ಪ ಕಣ್ಣು ಕಟ್ಟೋದು ಅದೆಲ್ಲ ಆಗ್ತಾಯಿತ್ತು. ಅವಳಿಗೆ ಈಟು ಫ್ರೆಂಡ್ಸ್, ಈ ಟೈಮಲ್ಲಿ ಕೋಲ್ಡ್ ಆಗಬೇಕು ಅವಳಿಗೆ ಈಟು, ನನಗೂ ಸಹಿತ ಈಟು, ಬಾಯಲ್ಲೆಲ್ಲ ಗುಳ್ಳೆ ಆಗಿಬಿಟ್ಟಿದೆ. ಈಟು ನಮ್ಮದು ರಂಗಂದು ಅಷ್ಟೇ, ನಮ್ಮದು ಬಾಡಿ ಫುಲ್ ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಆದಷ್ಟು ಹೀಟ್ ಬಾಡಿ ಇದ್ರೇ ತುಂಬಾ ಒಳ್ಳೆಯದು. ಯಾಕೆ ಅಂತ ಅಂದರೆ ಬಾಣಂತನದಲ್ಲೂ ಅಷ್ಟೇ ಹೀಟ್ ಬಾಡಿ ಇದ್ರೇ ಒಳ್ಳೆಯದು, ಅಷ್ಟೊಂದು ಕೋಲ್ಡ್ ಬಾಡಿ ಇರಬಾರ್ದು. ಹೀಟ್ ಬಾಡಿ ಇದ್ದಷ್ಟು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಅವ್ಳಿಗೂ ಸಹಿತ ಹರಳೆಣ್ಣೆ ಹಚ್ತಾ ಇದ್ದೀನಿ. ಚೆನ್ನಾಗಿ ಎಳ್ಳೆಣ್ಣೆ ತಿಕ್ಕಿಸ್ಕೊತಾಳೆ. ಕಟಿಂಗ್ ಮಾಡಿಸ್ಬೇಕು ಫ್ರೆಂಡ್ಸ್. ಆ ಕೂದಲು ನೋಡಿ ಎಷ್ಟೊಂದು ಬೆಳೆದಿದೆ ಅಂತ ಯಶುದು. ಕಟಿಂಗ್ ಮಾಡಿಸ್ಬೇಕು ಅವಳದು. ಇವಾಗಲೇ ಉದ್ದ ಬೆಳೆಸೋದು ಬೇಡ, ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ದೊಡ್ಡವಳಾಗಲಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಮೇಲೆ ಒಂದು 2 ವರ್ಷ ಆದಮೇಲೆ ನಾವು ಸ್ವಲ್ಪ ಬೆಳೆಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ಇದು ಮಾಡ್ತಾಯಿದ್ದೀನಿ. ಅವಳದು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ನೀವು ನಂಬೋದು. ಅವಳದು ಒಂದು ಫೋಟೋಸ್ ಹಾಕ್ತೀನಿ. ಚಿಕ್ಕ 1 ವರ್ಷದ ಪಾಪುದು ಎಷ್ಟು ಕೂದಲು ಬೆಳೆದಿತ್ತು ಗೊತ್ತಾ? 1 ವರ್ಷ 1.5 ವರ್ಷದ ಪಾಪುದು ಸಖತ್ತು ಉದ್ದ ಬೆಳೆದಿತ್ತು ಮಾತ್ರ. ಅದನ್ನೇ ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ದಿನ ಸ್ನಾನ ಮಾಡಿಸ್ಬೇಕಿತ್ತು, ಮತ್ತು ಹರಳೆಣ್ಣೆ ಹಚ್ಬೇಕಿತ್ತು, ಮತ್ತು ಎಣ್ಣೆ ಹಚ್ಚೋರೆ ಕೂದಲೆಲ್ಲ ಎಲ್ಲಿ ಒಡೆದೋಗ್ಬಿಡುತ್ತೋ ಅಂತ ಭಯ ಆಗ್ತಾಯಿತ್ತು. ಅದೆಲ್ಲ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ. ನಮ್ಮ ಕೂದಲು ನಾನೇ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ, ಅದರಲ್ಲೂ ಯಶು ಕೂದಲು ಮಾಡೋದು ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಫೋಟೋ ಸೈಡಲ್ಲಿ ಹಾಕ್ತೀನಿ, ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಆವಾಗ ಕೂದಲು ಚೆನ್ನಾಗಿ ಸೂಪರಾಗಿ ಕಾಣ್ತಾಯಿದ್ಲು ಮಾತ್ರ. ಒಂಥರ ಚೆನ್ನಾಗಿ ಪೋಸ್ ಕೊಡೋಳು. ಅವಾಗಂತೂ ಹಾಫ್ ಹಾಫ್ ಡ್ರೆಸ್ ಹಾಕ್ತಿದ್ದೆ ಅಲ್ವಾ, ಚೆನ್ನಾಗಿ ಪೋಸ್ ಎಲ್ಲ ಕೊಡ್ತಾಯಿದ್ಲು ಫ್ರೆಂಡ್ಸ್. ಅವಳು ಸುಮ್ಮನೆ ಹಿಂಗೆ ಇದ್ದಾಳಷ್ಟೇ, ನೋಡೋದಕ್ಕೆ ಎಲ್ಲರ ಮುಂದೆ ಸೈಲೆಂಟು. ಪೋಸ್ ಕೊಡಮ್ಮ ಅಂದರೆ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾಳೆ. ಅದನ್ನು ಸಹಿತ ನೋಡೋಣ. ಆದರೆ ಈ ವಿಡಿಯೋದಲ್ಲೇ ನಾನು ಫೋಟೋಸನ್ನು ಹಾಕ್ತೀನಿ. ಇವಾಗ ಅವರಪ್ಪನ ಸರ್ದಿ ಫ್ರೆಂಡ್ಸ್, ಇಬ್ಬರು ಸಹಿತ ಹಿಡ್ಕೊಂಡು ಎಳ್ಕೊಂಡು ಇಬ್ಬರು ಸಹಿತ ಹಾಕ್ತಾಯಿದ್ವಿ ಆ ರಂಗಂಗೆ ಎಣ್ಣೆನ, ಹರಳೆಣ್ಣೆನ. ಅವನಂತೂ ವರ್ಷಕ್ಕೆ ಒಂದು ಸಲ ಸಹಿತ ಹಾಕಿಸ್ಕೊಳ್ಳೋದಕ್ಕೆ ಒಂಥರ ಇದು ಲೇಜಿತನ. ಇತ್ತೀಚೆಗೆ ಸ್ವಲ್ಪ 2 ದಿನ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ನೋಡಿ ಇವಾಗ ಕುಡ್ತೀವಿ ಹಾಕ್ಕೊಂಡು ಅವರಪ್ಪನ ತಲೆ ತಿಂತೀವಿ. ನಾನು ಯಶು ಇಬ್ಬರು ಸೇರ್ಕೊಂಡು ಅವ್ರ ಅಪ್ಪಂಗೆ ಎಣ್ಣೆ ಹಚ್ತಾ ಇದ್ವಿ ನೋಡಿ. ಹರಳೆಣ್ಣೆ, ಬರೀ ಹರಳೆಣ್ಣೆ ಹಚ್ತಾ ಇದ್ವಿ. ಹರಳೆಣ್ಣೆ ಹಾಕಿದಷ್ಟು ಬಾಡಿ ಫುಲ್ಲು ತಂಪಾಗುತ್ತೆ, ಕಣ್ಣೇನು ಉರಿ ಉರಿ ಕಟ್ಟೋದು ಅದೆಲ್ಲ ಆಗ್ತಾ ಇರುತ್ತೆ ಅಲ್ವಾ. ಅದು ಬೇರೆ ಡ್ರೈವರು, ಅವ್ರಿಗೂ ತುಂಬ ಓವರ್ ಹೀಟು, ಅದಕ್ಕೆ ಸ್ವಲ್ಪ ಹರಳೆಣ್ಣೆನಾರು ಹಚ್ತಾ ಇದ್ದೀನಿ. ಏ ಹರಳೆಣ್ಣೆ ಹಚ್ಚಿರಿ ಏನು ಬಿಡಮ್ಮ ಅದೇನು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನೇ ಸಹಿತ ಕರ್ಕೊಂಡು ಹಚ್ತಾ ಇದ್ದೀನಿ ನೋಡಿ. ಮೇನ್ ನೆತ್ತಿ ಮೇಲೆ ಹಚ್ಚಬೇಕು, ನೆತ್ತಿ ಮೇಲೆ ಹಚ್ಚಿದಷ್ಟು ಚೆನ್ನಾಗಿ ಒಂಥರ ತಂಪಂತ ಅನಿಸುತ್ತೆ. ಅವರಂತೂ ಹಿಂಗೆ ತಿಕ್ಕಿ ಚೆನ್ನಾಗಿ ನಿದ್ದೆ ಇಲ್ಲೇ ಮಾಡಿಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಯಶಿಗೆ ಹೇಳ್ತಾ ಇದ್ದೆ. ಈ ಕಡೆ ಒಂದು ನಮ್ಮ ಸಾಗರು ಮೊಬೈಲಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದಾನೆ. ಅವರು ಮೊಬೈಲ್ಗೆ ಸ್ಟೇಟಸ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ವಿಡಿಯೋ ಶೂಟ್ ಮಾಡ್ತಾ ಇದ್ದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಯಾವ ಥರ ಹಿಡ್ಕೋಬೇಕು ಅಂತ ಹೇಳ್ತಾ ಇದ್ದೆ ನೋಡಿ. ಯಶು ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳ್ಬಿಟ್ಟು ತೊಟ್ಟಿದ ಮೇಲೆ ತೊಡ್ತಾ ಇದ್ದಾಳೆ ಹಾಕ್ಕೊಂಡು. ಇನ್ನು ಚಿಕ್ಕ ಪಾಪು ಬಂದುಬಿಟ್ರಂತೂ ಏನು ಮಾಡ್ತಾಳೆ ಏನೋ ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಚಿಕ್ಕ ಪಾಪುದು ಡೋರಾ ಅಂತ ಹೆಸರಿಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ಕೇಳಿಸೋದಿಲ್ಲ, ಪಾಪುಗೆ ಸೂಟ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರಿ. ನಿಮಗೆ ಯಾವ್ದಾದ್ರು ಗೊತ್ತಿದ್ದರೆ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅಮ್ಮ ಚೆನ್ನಾಗಿದೆ, ಗೊಂಬೆ ಚೆನ್ನಾಗಿದೆ, ಚಿನ್ನು ಅದೆಲ್ಲ ಕರೆಯೋದಕ್ಕೆ ಮಾಮೂಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅಮ್ಮನೂ ಅಷ್ಟೇ, ನನ್ನ ಹೆಸ್ರು ಬಂದ್ಬಿಟ್ಟು ಮನೇಲಿ ಅಮ್ಮು ಅಂತೆಲ್ಲ ಕರೆಯೋದು ನಮ್ಮ ಅಮ್ಮ ಮತ್ತು ರಂಗ ಅಮ್ಮಿ ಅಂತ ಕರಿತಾರೆ ರಂಗ. ನಮ್ಮಮ್ಮ ಬಂದುಬಿಟ್ಟು ಅಮ್ಮು ಅಮ್ಮು ಅಂತಲೇ ಮುಂಚೆಯಿಂದಲೇ ಕರಿತಾ ಇದ್ದರು. ಅದಕ್ಕೆ ಅಮ್ಮು ಸೂಟ್ ಆಗುತ್ತಾ ಅಂತ ನನಗೂ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಹೊಸದೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಚೆರಿ, ಚೆರಿ ಬಂದ್ಬಿಟ್ಟು ಹಣ್ಣು ಹೆಸರು. ಏ ಚೆರಿ ಚೆರಿ ಅಂತ ಅದನ್ನು ಸಹಿತ ಕರೆಯೋದಕ್ಕೆ ಒಂಥರ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಅಂಥವೆಲ್ಲ ಇಷ್ಟನೇ ಆಗೋದಿಲ್ಲ. ನೋಡೋಣ, ಕಮೆಂಟ್ ಮೂಲಕ ತಿಳಿಸಿ. ಒಂದು ಒಳ್ಳೆಯ ಪಾಪುಗೆ ಸೂಟ್ ಆಗೋ ಅಂಥದ್ದು ಹೇಳ್ಬಿಡಿ, ಹೇಳಿ ಫ್ರೆಂಡ್ಸ್, ಅದನ್ನೇ ಇಡ್ತೀನಿ. ಓಕೆ, ಇವಾಗ ಚೆನ್ನಾಗಿ ತಿಕ್ಬಿಟ್ಟು ಮಲ್ಕೋಬೇಕು ಫ್ರೆಂಡ್ಸ್. ನಾನೇನು ಎಣ್ಣೆ ತಿಕ್ಕೊಳ್ಳೋದಕ್ಕಾಗೋದಿಲ್ಲ. ನನಗೆ ಎಣ್ಣೆ ತಿಕ್ಕೊಂಬಿಟ್ರಂತೂ ತಲೆ ತಿಕ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ವೀಕ್ಲಿ ಒಂದು ಸರಿ ಎರಡು ಸರಿ ತಿಕ್ಕೊಳ್ತೀನಿ, ಅದ್ರ ಮೇಲೆ ಜಾಸ್ತಿ ತಿಕ್ಕೊಳ್ಳೋದಿಲ್ಲ ನಾನು. ಇಲ್ಲಿ ನೋಡಿ, ಯಶಿ ಅಂತೂ ಎಣ್ಣೆ ತಿಕ್ಕೋದು ಅಂದರೆ ತರಲೆ ಅಂತಲೇ ಹೇಳ್ಬೋದು. ನಾನು ನಿಧಾನಕ್ಕೆ ತೊಟ್ಟಿರೋ ಅವ್ರ ಅಪ್ಪಂಗೆ ಹೆಂಗೆ ನೋಡಿ ಅಲ್ಲೂ ಮಂಡಿ ಕಚ್ಕೊಂಡು ಇದು ಮಾಡ್ತಾ ಇದ್ದಾಳೆ, ಅಲ್ಲಿ ಕಚ್ಕೊಂಡು ತೊಡ್ತಾ ಇದ್ದಾಳೆ. ಅಪ್ಪ ಇದು ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ, ಅಮ್ಮ ಎಣ್ಣೆ ಕೊಡು ಸಾಕಾಗ್ತಿಲ್ಲ, ಅಮ್ಮ ಎಣ್ಣೆ ಕೊಡು ಅಂತ ಹೇಳ್ತಾ ಇದ್ಲು. ಅಯ್ಯೋ ಸಾಕಮ್ಮ ಎಣ್ಣೆ ಇದೆ ಸಾಕು ಅಂತ, ಏ ಸಾಲಲ್ಲ ಕೊಡಮ್ಮ ನೀನು ಅಂತ ಹೇಳ್ತಾ ಇದ್ಲು.
ಮಕ್ಕಳು ಬರ್ತೀನಿ, ತಲೆ ಮೇಲೆ ಬಳ್ಕ, ತಲೆ ಮೇಲೆ. ಸಾ. ಹ್ಮ್. ಬಿಡಿ ಸಾಕು. ಕಾಳಿ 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 ಬಿಡಿ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಫನ್ ಎಲ್ಲ ನೋಡಿದ್ದಾಯಿತು. ಯಾವ ರೀತಿ ಪಾಪುದು ವೆಯ್ಟ್ ಇಷ್ಟ ಆಯಿತಾ, ಮತ್ತು ನಿಮ್ಮ ಮಗು ಸಹಿತ ವೆಯ್ಟ್ ಎಷ್ಟಿದೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. Okay, bye bye.